One, two, three. ಈಗಾಗಲೇ ಕಳೆದ 5ನೇ ತಾರೀಕು ಶಿಕ್ಷಕರ ದಿನಾಚರಣೆ ಘಟನೆಯಲ್ಲಿ ದುರ್ಘಟನೆ ನಡೆದಂಥ ಸಂದರ್ಭದಲ್ಲಿ ನಮ್ಮ ಕುರುಡಿ ಗ್ರಾಮದ ವಿದ್ಯಾರ್ಥಿಗಳಾದಂಥ ಶ್ರೀಕಾಂತ್ ಮತ್ತು ಸಮರ್ಥ ಅನ್ನೋ ವಿದ್ಯಾರ್ಥಿಗಳು ಬಸ್ಸು, ಲೋಯಲ್ ಬಸ್ಸು ಮತ್ತು KSRTC bus ಮಧ್ಯದಲ್ಲಿ ನಡೆದಂಥ ಅಪಘಾತದಲ್ಲಿ ಸ್ಪಾಟ್ನಲ್ಲಿ ಮರಣ ಹೊಂದಿರುವಂಥ ನಮ್ಮ ವಿದ್ಯಾರ್ಥಿಗಳ ಇವತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಗಳಿಗೆ ಧೈರ್ಯ ತುಂಬುವಂಥ ಕೆಲಸ ಇಡೀ ಎಲ್ಲ ಸಮಾಜದ ವರ್ಗದ ಮತ್ತು ಸಮಾಜದ ಬೆಂಗಳೂರು ವತಿಯಿಂದ ನಾವು ಆ ಕುಟುಂಬಕ್ಕೆ ಧೈರ್ಯ ತುಂಬುವಂಥ ಕೆಲಸ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮನ್ನು ಅಗಲಿರುವಂಥ ವಿದ್ಯಾರ್ಥಿಗಳು ಇವತ್ತು ಚಿಕ್ಕ ಚಿಕ್ಕ ಮಕ್ಕಳು, ಇಡೀ ದೇಶ ಮತ್ತು ರಾಜ್ಯ ಎಲ್ಲ ನೋಡಿರುವಂಥ ಈ ಒಂದು ದುರ್ಘಟನೆ ನೋಡಿ ಬೆಚ್ಚಿ ಬೀಳುವಂಥ ಈ ಕುರುಡಿ ಗ್ರಾಮದಲ್ಲಿ ಎಲ್ಲ ಸಮಾಜದವರು ದುಃಖದಲ್ಲಿ ಮತ್ತು ಕಣ್ಣೀರಲ್ಲಿರುವಂಥ ಉದಾಹರಣೆ ಇಡೀ ರಾಜ್ಯ ಮತ್ತು ಎಲ್ಲ ದೇಶದಿಂದ ಮಾನವ ಕುಲ ಎಲ್ಲರೂ ನೋಡಿದ್ದಾರೆ. ಹಾಗಾಗಿ ಈ ಮಕ್ಕಳಿಗೆ, ಆ ಕುಟುಂಬಕ್ಕೆ ನ್ಯಾಯ ಸಿಗುವಂಥ ವ್ಯವಸ್ಥೆ ನಿಮ್ಮಲ್ಲಿ ನೀವು ನಾವು ಎಲ್ಲರೂ ಸೇರಿ ಅವರಿಗೆ ಧೈರ್ಯ ತುಂಬುವಂಥ ಕೆಲಸ ಮತ್ತು ಅವರಿಗೆ ಸರ್ಕಾರದ ವತಿಯಿಂದ ಪರಿಹಾರ ಕೊಡುವಂಥ ವ್ಯವಸ್ಥೆ, ಕುಟುಂಬಗಳಿಗೆ ಉದ್ಯೋಗ ಕೊಡುವಂಥ ಕೆಲಸ ಮತ್ತು ಲೋಯಲ್ ಸಮಸ್ಯೆ ಮೇಲೆ ಕೂಡ ಕಠಿಣ ಕ್ರಮ ಕೈಗೊಳ್ಳಬೇಕು. ಲೋಯಲ್ ಸಮಸ್ಯೆಯವರು ಕೂಡ ಅದನ್ನ ಅಜಾಗೃತಿಯಿಂದ ನಡೆದಿರುವಂಥ ಘಟನೆ ಇದು. ವಿದ್ಯಾರ್ಥಿಗಳು ಇವತ್ತಿನ ಸಂದರ್ಭದಲ್ಲಿ ಅವರು ಇಂಜಿನಿಯರ್ಗಳು, ಡಾಕ್ಟರ್ಗಳಾಗಿ ಮುಂದಿನ ಕನಸು ಏನಿತ್ತು ಗೊತ್ತಿಲ್ಲ. ಆಕಸ್ಮಿಕ ಮರಣ ಹೊಂದಂಥ ವಿದ್ಯಾರ್ಥಿಗಳು ಇವತ್ತು ನಮ್ಮ ಜೊತೆಲಿಲ್ಲ. ಅದಕ್ಕಾಗಿ ನಾವು ವಿದ್ಯಾರ್ಥಿಗಳ ಹೆಸರು ಹೇಳ್ತಾ ತಾವೆಲ್ಲರೂ ಕೂಡ ಅಮರ ಹೇ ಅಮರ ಅಂತ ಹೇಳಬೇಕು ಮತ್ತು ಕನ್ನಡದಲ್ಲಿ ಹುಟ್ಟಿ ಬರಲಿ, ಹುಟ್ಟಿ ಬರಲಿ ಅಂತೇಳಿ ತಾವು ಹೇಳಬೇಕು. ನಾನು ಅವರ ಘೋಷಣೆಯನ್ನು ಕೂಗ್ತಾ ಇದ್ದೀನಿ. ಅದರ ಜೊತೆ ಜೊತೆಗೇನೆ ನಾವೆಲ್ಲರೂ ಕೂಡ ಇವತ್ತು ರೋಡಿಗಿಳಿದು ಪ್ರತಿಭಟನೆ ಮಾಡೋಕ್ಕೆ ನಾವೆಲ್ಲರೂ ಬಂದಿದ್ದೀವಿ. ದಯವಿಟ್ಟು ಈ ಹೋರಾಟದಲ್ಲಿ ಎಲ್ಲರೂ ಪಾಲಿದೆ, ಎಲ್ಲರೂ ಶ್ರಮ ಇದೆ. ನಾವು ಒಂದು ವಾರದಿಂದ ಈ ಹೋರಾಟವನ್ನು ಹಾಕ್ಕೊಳ್ಬೇಕು ಅಂತೇಳಿ ನಾನು ಮನೋಜ್ ಗೌಡರು ಮತ್ತು ಎಲ್ಲ ಊರಿನ ಉಗ್ರಾಣಿಕರು, ಊರಿನ ಹಿರಿಯರು ಎಲ್ಲರ ಜೊತೆ ಮಾತಾಡ್ದಾಗ ಅವರೆಲ್ಲ ಒಪ್ಪಿಗೆ ಆಯಿತು. ಆದ ನಂತರ ನನಗೆ ಹಲವಾರು ಫೋನ್ಗಳ ಮುಖಾಂತರ ಇದು ಮಾಡಬೇಡಿ ಮಾಡಬೇಡಿ ಅಂತ ಕೂಡ ಧಮಕಿಗಳು ಬಂದು, ಆದರೆ ಎದುರಿಲ್ಲ. ಸೊ ಈ ಕುಟುಂಬಕ್ಕೆ ನ್ಯಾಯ ಕೊಡುವಂತ ನೀವೆಲ್ಲರೂ ಕೈ ಜೋಡಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಾದಕೃಷ್ಣಣ್ಣ.
ಅಮರ ಹೇ, ಅಮರ ಹೇ.
ಅಮರ ಹೈ, ಅಮರ ಹೈ.
ಶ್ರೀಕಾಂತ್ ಅವರು ಅಮರ ಹೇ, ಅಮರ ಹೇ.
ಅಮರ ಹೈ.
ಹಾಗೆ ನಮ್ಮ ಸಮರ್ಥಿಯವರು ಹುಟ್ಟು ಬರಲಿ, ಹುಟ್ಟು ಬರಲಿ.
ಹುಟ್ಟಿ ಬರಲಿ, ಹುಟ್ಟಿ ಬರಲಿ.
ಶ್ರೀಕಾಂತ್ ಅವರು ಅಮರ ಹೇ, ಅಮರ ಹೇ.
ಹುಟ್ಟಿ ಬರಲಿ, ಹುಟ್ಟಿ ಬರಲಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅವರಿಗೆ ಕಡ್ಡಾಯವಾಗಿ ಸರ್ಕಾರ ನೌಕರಿ ಕೊಡಿಸೋವರೆಗೂ ಈ ಹೋರಾಟವನ್ನು ನಾವು ಎದ್ದೇಳೋರಲ್ಲ. ದಯವಿಟ್ಟು ನಾವು ಸರ್ಕಾರದ ಮನವಿ ಮಾಡ್ಕೊಳ್ಳೋದಷ್ಟೇ, ನಾವು ಆಕ್ರೋಶದಿಂದ ಬೀದಿಗೆ ಬಂದು ಬಸ್ಸುಗಳನ್ನು ನಿಲ್ಲಿಸಿ ರಸ್ತೆ ರೋಕ ಮಾಡೋದಕ್ಕಿಂತ ಎಲ್ಲ ಅಧಿಕಾರಿಗಳು ಕೂಡಲೇ ತಾವು ಪೊಲೀಸ್ ಇಲಾಖೆಯವರು ಕರೆಸಿ ಇದನ್ನ ಹೋರಾಟವನ್ನ ಯಶಸ್ವಿಗೊಳಿಸೋದು ಅದು ನಿಮ್ಮ ಕರ್ತವ್ಯ, ಆದ್ಯ ಕರ್ತವ್ಯ ಪೊಲೀಸರ. ನೀವು ದಯವಿಟ್ಟು ಯಾವುದೇ ಕಾರಣಕ್ಕೂ ಏನು ಇವತ್ತು ಹೋರಾಟಗಾರರು ಶಾಂತಿಯುತದಿಂದ ಮಾಡ್ತಕ್ಕಂಥ ಉದ್ದೇಶ, ಯಾಕಂದ್ರೆ ಮಕ್ಕಳ ದುಃಖದಲ್ಲಿದ್ದೀವಿ. ಒಂದು ವೇಳೆ ನಾವು ರೊಚ್ಚಿಗೆದ್ರೆ ನಮಗೇನು ಪೊಲೀಸ್ ಸ್ಟೇಷನ್ ಹೊಸದಲ್ಲ, ದಿನ ಹೋಗ್ತೀವಿ ಬರ್ತೀವಿ, ಹೊರಗೆ ಬರೋಕೆ ಮಕ್ಕಳ ಸಲುವಾಗಿ ನಮ್ಮ ಪ್ರಾಣ ಕೊಡೋಕೆ ರೀತಿ ನಾವು ದಯವಿಟ್ಟು ಎಚ್ಚೆತ್ತುಕೊಂಡು ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಜಲ್ದಿ ಅವರ ಏನು ಸಂಬಂಧಪಟ್ಟ ಡಿಸಿನ ಮತ್ತು ಎಸ್ಪಿನ ಮತ್ತು ಆ ಏನು ಮೇಲಿನ ಸಮಸ್ಯೆಯವರು ಬಂದಿದ್ದಾರೆ ಈಗಾಗಲೇ ನೋಡಿದ್ವಿ. ಹಾಗಾದ್ರೆ ಈ ಡಾಮರ್ ಏನು ರೋಡ್ ಆ ಕಾಂಟ್ರಾಕ್ಟ್ ಗುತ್ತೇದಾರರು ಯಾರಿದಾರ ಅವರು ಸಹ ಇಲ್ಲಿ ಬರಬೇಕು. ಇವತ್ತು ಆ ಆಕ್ಸಿಡೆಂಟ್ ಆಗಿರೋ ಪ್ಲೇಸ್ ಏನು ಸ್ಥಳ ಐತಲ್ಲ, ಇಲ್ಲಿವರೆಗೂ ಅಲ್ಲಿ ಡಾಮರ್ ಹಾಕಿಲ್ಲ, ಅಲ್ಲಿ ಆ ರಸ್ತೆನ ಸುಧಾರಿಸಿಲ್ಲ. ಮೊನ್ನೆ ತಾನೇ ನೋಡ್ಬೋದು ತಾವು, ಸಿಂಧೂರಲ್ಲಿ ಮತ್ತೆ ಆಕ್ಸಿಡೆಂಟ್ ಬಸ್ ಉಂಟು, ಮತ್ತೆ ಇಬ್ಬರಲ್ಲಿ ಮೃತಪಟ್ಟರು ಅಂತ ಕೇಳ್ಪಟ್ಟು ನಾವು. ದಯವಿಟ್ಟು ಈ ಎಲ್ಲ ಒಂದು ವಿಷಯವನ್ನು ತಾವೆಲ್ಲ ಗಮನ ಹರಿಸಿ ಈ ಒಂದು ಹೋರಾಟದ ಶಾಂತಿತ್ವದಿಂದಿದೆ. ತಾವು ಈ ಶಾಂತಿತ್ವದಿಂದಲೇ ತಾವು ಮನವಿಯನ್ನು ಸ್ವೀಕರಿಸಿ ತಾವು ಏನು ಈ ಒಂದು ವಿಶ್ವಾಸನ ಕೊಡ್ತೀರೋ ಈ ಒಂದು ಹೋರಾಟದ ಮೂಲಕ ವಿಶ್ವಾಸ ಕೊಟ್ಟ ಆ ಕುಟುಂಬಗಳಿಗೆ ಆದಷ್ಟು ಮೂಲಭೂತ ಸೌಕರ್ಯವನ್ನು ಕಲ್ಪಿಸಬೇಕಂತ ಹೇಳ್ತಾ ಈ ಒಂದು ವೇದಿಕೆ ಮೂಲಕ ನಾನು ಏನು ಇವತ್ತು ಹೋರಾಟ ನಂಬಿಕೊಂಡ ಈ ವೇದಿಕೆ ಮೂಲಕ ನಾನು ಸರ್ವಧರ್ಮ ಸರ್ವಸೇವಕ, ನಾನು ಸರ್ವಧರ್ಮ ಅಂತ ಯಾಕೆ ಇಟ್ಕೊಂಡಿದ್ದೀನಿ ಅಂದ್ರೆ ಈ ಭೂಮಿಯಲ್ಲಿರ್ತಕ್ಕಂಥ ಅನೇಕ ಮಹಾನ್ ಪುರುಷರು ಒಂದು ಜಾತಿ, ಒಂದು ಕುಲ, ಒಂದು ಧರ್ಮಕ್ಕೆ ಸೇವೆ ಮಾಡುವಂತರಲ್ಲ, ಸರ್ವ ಜಾತಿ ಜನಾಂಗದವರಿಗೆ ಸೇವೆ ಮಾಡಿರ್ತಕ್ಕಂಥ ಅನೇಕ ಮಹಾನ್ ಪುರುಷರ ಜೊತೆ ಜೊತೆಗೆ ಸರ್ವಧರ್ಮ ಸಮಾಜ ಸೇವಕ ಅನ್ನೋ ಒಂದು ಹೆಸರಿಟ್ಟುಕೊಂಡು ಸಮಾಜ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈ ನರಸಪ್ಪ ದಂಡೂರವರು ಪ್ರತಿಭಟನೆ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂದಾಗ ನನಗೆ ಬಹಳ ಸಂತೋಷ ಆಯ್ತು. ಯಾಕಂತೇಳಿ ಸರ್ಕಾರ ಹಲವಾರು ವಿಶ್ವಾಸಗಳನ್ನು ಕೊಡ್ತಾರೆ, ಹಲವಾರು ನಾವು ಅದು ಮಾಡ್ತೇವೆ ಇದು ಮಾಡ್ತೇವೆ, ಯಾವುದೂ ಕಾರ್ಯರೂಪ ತಂದಿಲ್ಲ. ಇವತ್ತು ನರಸಪ್ಪ ದಂಡೋರ ಒಂದು ಮಾದಿಗ ದಂಡೋರ ಅಂತ ಅಂದ್ರೆ ಒಂದು ಕುಲಕ್ಕೆ ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥ ಸಂಘಟನೆ, ಅದರ ಬದಲಾತಿ ಆ ಜನಾಂಗಕ್ಕೆ ಆ ಸಮುದಾಯಕ್ಕೆ ಅಲ್ಲಿರ್ತಕ್ಕಂಥ ಎಲ್ಲ ಜಾತಿ ಜನಾಂಗ ಯಾವುದೇ ಒಂದು ನ್ಯಾಯ ಕೊಡಿಸ್ಬೇಕನ್ನೋ ಒಂದು ಹಂಬಲ ಇದೆಯಲ್ಲ, ನಾವು ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆ. ಹಾಗಾಗಿ ಆ ಶಾಲೆಯಲ್ಲಿ ಎಷ್ಟು ಮಕ್ಕಳು ಅನಾಹುತ ಆಗಿದ್ದಾರೆ, ಆ ಮಕ್ಕಳಿಗೆ 12ನೇ ತರಗತಿಯವರೆಗೂ ಫ್ರೀ ಎಜುಕೇಶನ್ ಕೊಡಬೇಕು. ಹಾಗೆ ಆ ಕುಟುಂಬದಲ್ಲಿ ತಂದೆ ತಾಯಿಗಳಿಗೆ ಯಾರಿಗಾದ್ರೂ ಒಬ್ಬರಿಗೆ ಒಂದು ಯಾವುದೇ ಕೊಡ್ತಾರೆ ಗೊತ್ತಿಲ್ಲ, ಸರ್ಕಾರದ ನೌಕರಿ ಕೊಡಲೇಬೇಕು.
ಅವರಿಗೆ ಶಿಕ್ಷಣ ಇಲ್ಲ, ತಂದೆ ತಾಯಿ ಓದಿಲ್ಲ, ಅವ್ರಿಗೆ ಯಾವ ನೌಕರಿ ಕೊಡ್ಬೇಕಂತ ನೀವಲ್ಲ, ಯಾವುದೇ ಒಂದು ನೌಕರಿ ಅವ್ರಿಗೆ ಸರ್ಕಾರ ನೌಕರಿ ಕಡ್ಡಾಯವಾಗಿ ಕೊಡಲೇಬೇಕಂತ ಈ ವೇದಿಕೆ ಮೂಲಕ, ಈ ಒಂದು ಏನು ನಮ್ಮ ಮಾದಿಗ ದಂಡೋರ ಸಂಘಟನೆ ವೇದಿಕೆ ಮೂಲಕ ನಾನು ಸರ್ವಧರ್ಮ ಸಮಾಜ ಸೇವಕರಾಗಿರುವ Hanumantha kote ಮನವಿ ಮಾಡಿಕೊಳ್ತೇನೆ. ಯಾವುದೇ ಕಾರಣಕ್ಕೂ ಶಾಂತ ರೀತಿಯಿಂದ ನಾವು ಸರ್ಕಾರಕ್ಕೆ ಮೌನದಿಂದ, ಯಾಕಂದ್ರೆ ಇದು ಆಕ್ರೋಶದ ಯಾವುದೇ ಬೇರೆ ಬೇರೆ ಬೇಡಿಕೆಗಳಲ್ಲ, ಇದು ದುಃಖದ ಬೇಡಿಕೆ, ಕಣ್ಣೀರಿನ ಬೇಡಿಕೆ, ನಮ್ಮ ಮಕ್ಕಳ ಭವಿಷ್ಯತ್ತಿನ ಬೇಡಿಕೆಯಾಗಿ ನಾವೆಲ್ಲರೂ ಶಾಂತಿಯಿಂದ ಹೋರಾಟವನ್ನು ಮುಂದುವರಿಸೋಣ ಅಂತ ಈ ವೇದಿಕೆ ಮೂಲಕ ದಯವಿಟ್ಟು.
ಅವ್ರು ಬರ್ಬೇಕು. ನಾನು ಊರುಗಾಟ ಆಡಕ್ಕೋಸ್ಕರ ಕುತ್ಕೊಂಡಿಲ್ಲ, ಫೋನ್ ಮಾಡ್ರಿ ಅವ್ರಿಗೆ. ಸರಿ, ಇಲ್ಲ ನಮ್ಮ ಜಿಲ್ಲಾಧಿಕಾರಿಗಳು ಔಟ್ ಆಫ್ ಸ್ಟೇಷನ್ ಮಾಹಿತಿ ಇದೆ. ನಾವು ನಿನ್ನೆನೆ ಅವ್ರ ಗಮನಕ್ಕೆ ತಂದಿದ್ವಿ, ಮೊನ್ನೆನೂ ಅವ್ರ ಗಮನಕ್ಕೆ ತಂದಿದ್ವಿ. 5 ದಿವಸ ನಂತರ ಹೋರಾಟ ಕುಂತಿತ್ತು ಹೇಳಿದೀವಿ. ನಿರ್ಲಕ್ಷ್ಯ ವಹಿಸಿದ್ರೆ ಜಿಲ್ಲಾ ಬಂದ್ ಮಾಡ್ತೀವಿ ಜಿಲ್ಲಾಧಿಕಾರಿಗಳ ವಿರುದ್ಧನೇ. ಇದು ನಾವು ಯಾಕೆ ಹೇಳ್ತೀವಿ ಮಾತನ್ನಂದ್ರೆ, ನಾವೇನು ನಮ್ಮ ಉದ್ದೇಶಪೂರ್ವಕ ಮಾಡ್ತಾ ಇಲ್ಲ ಹೋರಾಟ. ಈ ತೀರ ಮಕ್ಕಳು, ಬಡ ಕುಟುಂಬದ ಮಕ್ಕಳು, ಈ ಮಕ್ಕಳಿಗೆ ನ್ಯಾಯ ಸಿಗಬೇಕಂತಂದ್ರೆ ಈ ಹೋರಾಟ ಓಯಲ್ ಸಂಸ್ಥೆಯವರ ವಿರುದ್ಧ ಇರುತ್ತೆ, ಡಿಸಿ ಅವರ ವಿರುದ್ಧ ಇರುತ್ತೆ, ಉಸ್ತುವಾರಿ ಮಂತ್ರಿಗಳ ವಿರುದ್ಧ ಇರುತ್ತೆ, ಜಿಲ್ಲಾಡಳಿತ ವಿರುದ್ಧ ಇರುತ್ತೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೆ ತಂದು ತಮ್ಮ ಜೊತೆ ರಾತ್ರಿ 11:30 ಟೈಮಲ್ಲಿ ಮಾತಾಡಿದ್ರು. ತಾವು ನಿಮಗೆ ಫೋನ್ ಮಾಡಿದ್ರ, ನಾನು ಅದನ್ನೇ ಹೇಳಿದ್ದೀನಿ ಸರ್, ಎಲ್ಲರೂ ಬರಬೇಕು, ಈ ವಿಷಯ ಬಹಳ ಗಂಭೀರವಾಗಿದೆ, ಸೀರಿಯಸ್ ಆಗಿದೆ ಸರ್ ಅಂತ ಹೇಳಿದ್ದೀನಿ ತಮಗೆ. ತಾವು ಒಪ್ಕೊಂಡಿದ್ರು ಸರ್, ಹೇಳ್ತೀನಿ ಎಲ್ರಿಗೂ ಅಂತ ಹೇಳಿದ್ರು. ಇಲ್ಲಿ ಬರ್ದೇ ಇದ್ರೆ ನಾವೇನು ರೋಡ್ ಬಿಡ್ತೀವಿ, ನಮ್ಮ ರಮೇಶ್ ಬರ್ಕೊಂಡು ಹೋಗೋ ಮುಂದೆ ನಾವು ಮತ್ತೆ ಬೇರೆ ಹೋರಾಟ ಹಾಕೊಳ್ತೀವಿ. ಓಕೆ, ನಮಸ್ಕಾರ ಎಲ್ರಿಗೂ.